ಏನಾರೇರಿ ನಾನು ಪುನಃ ನೀಟ್ನಲ್ಲಿ ಕೆಲವು ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ ಅನ್ಯಾಯ ಆಗಿದೆ ಅದು ಯಾಕಂತಂದ್ರೆ ಕೆಲವ್ರಿಗೆಲ್ಲ ಫಸ್ಟ್ ರ್ಯಾಂಕ್ ಕೊಟ್ಟಿರುವಾಗ ದೊಡ್ಡ ಅನ್ಯಾಯ ಆಗಿದೆ ಕೆಲವು ಪಾಪ ಅಭ್ಯಾಸ ಮಾಡಿ ಪಡೆದಂಥ ವಿದ್ಯಾರ್ಥಿಗಳಿಗೆಲ್ಲ ಅನ್ಯಾಯ ಆಗಿದೆ ನಾನು ಈಗಾಗಲೇ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ರಿಯಾಕ್ಟ್ ಮಾಡಿದ್ದೀನಿ ಅದ್ರ ಬಗ್ಗೆ ತನಿಖೆ ಮಾಡಬೇಕು ಮರುಪರೀಕ್ಷೆ ಮಾಡಬೇಕು ಅಂತ ಹೇಳಿದ್ರು ಹೌದೌದು ರಿ ಎಕ್ಸಾಮಿನೇಷನ್ ಆಗಲೇಬೇಕು ಹಾಂ ನೀಟು ಎನ್ ಟಿ ಎ ಇದೆಯಲ್ಲ ಅವ್ರು ಭಾಳ ಅನ್ಯಾಯ ಸರಿಯಾಗಿ ಮಾಡಿಲ್ಲ ಅವರು ಅದರಿಂದ ಪಾಪ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತದೆ

ಎಂಟು ಜನ ಇಂಟ್ರೆಸ್ಟಿಯಾಗಿದ್ದಾರೆ ಅಂದರೆ ಸೌತ್ ಇಂಡಿಯಾದಲ್ಲಿ ಎಕ್ಸ್ಪೆಂಡ್ ಮಾಡೋದ್ರಿಗೆ ಏನಾದರೂ ಏನಾದರೂ ಪ್ರಯತ್ನ ಮಾಡ್ತಾಯಿದ್ದಾರೆ ಸರ್ ಬಿಜೆಪಿ ಜೆ ಪಿನ ಓದಿಯವರು ಏನು ಮಾಡಿದ್ರು ಕೂಡ ಸೌತ್ ಇಂಡಿಯಾದಲ್ಲಿ ಸೌತ್ ಇಂಡಿಯಾದಲ್ಲಿ ಬಿ ಜೆ ಪಿನ ಬೆಂಬಲಿಸೋಲ್ಲ ಯಾಕೆ ಅಂತಂದರೆ ಅದು ಆರ್ ಎಫ್ ಆರ್ ಎಸ್ ಎಸ್ ಬೇಸ್ ಇರ್ತಕ್ಕಂಥ ತಪ್ಪಾಗಿ ಆರ್ ಎಸ್ ಎಸ್ನ ಹಾಗಾಗಿ ಸೌತ್ ಇಂಡಿಯಾದವರು ಯಾರು ಸಪೋರ್ಟ್ ಮಾಡಲ್ಲ ಈ ಸಾರಿ ಉತ್ತರದಲ್ಲೂ ಕೂಡ ಉತ್ತರ ಪ್ರದೇಶ ಮತ್ತೆ ಮುಂಬೈ ಅಲ್ಲೆಲ್ಲ ಕೂಡ ಹಿನ್ನಡೆ ಆಗಿದೆ ಅವರಿಗೆ ಸೊ ಇವತ್ತು ನೋಡಿ ಒಬ್ಬ ಆರ್ ಎಸ್ ಎಸ್ ಅವರು ಹೇಳಿದ್ದಾರೆ ಅಹಂಕಾರ ಇದ್ರೆ ಜನ ಅದಕ್ಕೆ ಸರಿಯಾಗಿ ಪಾಠ ಕಲಿಸಿದ್ದಾರೆ ಆದ್ರೆ ಅಷ್ಟೊಂದು ವಿದ್ಯುಕ್ತವಾಗಿ ಇವತ್ತು ಇವರಿಗೆ ರಾಯಿಗೆ

ಅಗರ್ವಾಲ್ ಯಾರು ಡೆಲ್ಲಿ ಮುಖ್ಯಮಂತ್ರಿ ಜೈಲಿಗೆ ಕಳಿಸ್ಬಿಟ್ರು ಅದೇನಾದ ಏನಂತ ಕರೀದ್ ರಾಜಕಾರಣ ಅಂತ ಕರೀಬೇಕು ಇಲ್ಲ ಪ್ರೀತಿ ರಾಜಕಾರಣ ಅಂತ ಕರೀಬೇಕು ಶೇಡನ್ ರಾಜಕಾರಣ ಮಾಡೋರು ಅವರು ನಾವ್ಯಾವತ್ತೂ ಶೇಡನ್ ರಾಜಕಾರಣ ಮಾಡಲ್ಲ ಏನ್ ಪೈಪೋಟಿ ನಾನು ಹೇಳದದು ಪುನಃ ನಿನ್ನೆ ಹೇಳಿದ್ದೀನಿ ಮತ್ತೆ ಕೇಳ್ತಾ ಇದೆ ಅದೇ ಪ್ರಶ್ನೆ ನಾನು ಹ ನಿನ್ನೆ ಹೇಳಿದ್ದೀನಿ ನಾನು ಏನಂತ ಹೇಳಿದೆ ವಿ ಆರ್ ನಾಟ್ ಗೋಯಿಂಗ್ ಟು ಡೂ ವಿಂಡಿಕ್ಟಿವ್ ಪಾಲಿಟಿಕ್ಸ್ ಗೊತ್ತಾಯ್ತಾ ವಿಂಡಿಕ್ಟಿವ್ ಪಾಲಿಟಿಕ್ಸ್ ಮಾಡೋ ನಾವು ಮಾ ಇವತ್ತಿನವರಿಗೆ ಮಾಡಿಲ್ಲ ನಾನು ನಿನ್ನೆ ಮೊನ್ನೆ ರಾಜಕೀಯಕ್ಕೆ ಬಂದಿಲ್ಲ ಇವತ್ತಿಗೆ ಯಾರ ಮೇಲೂ ಕೂಡ ವಿಂಡಿಕ್ಟಿವ್ ಪಾಲಿಟಿಕ್ಸ್ ಮಾಡಿಲ್ಲ ಅದು ಅವರ ಕೆಲಸ ಎಸ್ ಸಿ ಎಸ್ ಟಿ ಒಬಿಸಿ ಮಕ್ಕಳಿಗೆ ಮೆರಿಟ್ ಪರ್ಸೆಂಟ್ ಕೊಡ್ತಾ ಇದ್ರೆ ಸರ್ ಸರ್ಕಾರ ಎಪ್ಪತ್ತೈದು ಪರ್ಸೆಂಟ್ ಏರ್ತಿದೆ ಆರು ಲಕ್ಷ ರೂಪಾಯಿ ಇನ್ಕಮ್ ಹಾಕ್ತಿದ್ದಾರೆ ಇದರಿಂದ ಲಕ್ಷಾಂತರ ಜನ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗುತ್ತೆ ಅದ್ಕೆ ಸೀಲಿಂಗ್ ಲಿಮಿಟ್ ನಿಮೇಲೆ ವಾಪಸ್

జాగ్రతి చునవే